Friends, welcome to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಇದು ಊರಿನ ಕಂಟಿನ್ಯೂ ವ್ಲಾಗ್ ಅಂತಲೇ ಹೇಳ್ಬೋದು. ಮೂರನೇ ದಿನದ ವ್ಲಾಗು, ಅಂದರೆ ಶನಿವಾರ ಮತ್ತು ಭಾನುವಾರ ಕಂಟಿನ್ಯೂ ವ್ಲಾಗು. ಸೊ ನನ್ನ ಮಾಮನ ಮಗ ತಾವರೆ ಹೂವು ತಂದಿದ್ದ. ಎಷ್ಟು ಚೆನ್ನಾಗಿತ್ತು ಅಂದರೆ, ನಮ್ಮ ಅಜ್ಜಿ ತಾತನ ಸಮಾಧಿ ಪಕ್ಕ ಒಂದು ಕೆರೆ ಇದೆ, ಅಲ್ಲಿಂದ ಅಂದರೆ ಹೊಂಡ ಥರ ಇದೆ, ಅಲ್ಲಿಂದ ತೊಗೊಂಬಂದಿದ್ದ. ತುಂಬಾ ಚೆನ್ನಾಗಿತ್ತು. ಹಾಗೆ ಮಾರ್ನಿಂಗು ಊರ ಕಡೆ ಒಂಥರ ವೆದರ್ ತುಂಬಾ ಚೆನ್ನಾಗಿರುತ್ತೆ.
ಅಯ್ಯೋ ಅಯ್ಯೋ, ನೋಡಿತಾರಲ್ಲ ಈ ಋತು ಯಾಕೆ ಮಧ್ಯೆ ಕೀಪರಾ? ಉಯ್ ಉಯ್ ಉಯ್. ನಾನೇನೋ ಹೊಡೆದು ಹಾರಾಕ್ತೀನಿ, ನಂಗೆ ಆಡ್ತಾನೆ. ಹಾಂ, ಏ ನೀನ ನೀನು ಎಸಿ ಋತು. ಹೂ ಉಯ್ಯೋ ಅಯ್ಯೋ ಅಯ್ಯೋ, ಹೊಡೆದ್ಬಿಟ್ನಲ್ಲೋ. ಹೂ, ಓ ಮೈ ಗಾಡ್, ಎಂತ ಶ ಶ ನನ್ನ ಮಗನೇ ಹೊಡಿದೆ ಹೋಗು. ಓ ಓ ಓ ಊ ಉಯ್ ವಾ, ಸೂಪರ್ ಸೂಪರ್ ಮಗನೇ. ಹಾಂ, ಉಯ್ ಏ ಸೂಪರ್ ಸೂಪರ್. ಓ ಊಟ ತಿಂಡಿ ತಿನ್ಲಿ ಬಾರೋ.
ಸ್ವಲ್ಪ ಹೊತ್ತು ಆಟ ಆಡಿ ಹಾಗೆ ಮಾಮ ಮೀನೆಲ್ಲ ತೊಗೊಂಬಂದಿದ್ರು. ಇಲ್ಲಿ ಮೀನನ್ನು ಅರ್ಶಿ ಕ್ಲೀನ್ ಮಾಡ್ತಾ ಇದ್ದ. ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತಾನೆ. ಅದನ್ನ ಮೇಲ್ಗಡೆ ಎಲ್ಲ ಶಾರ್ಪ್ ಮಾಡೋದಾಗಿರ್ಬೋದು, ಅದು ಒಂಚೂರು ಆ ಫಿಶ್ ಸಾಂಬಾರು ಎಷ್ಟು ಚೆನ್ನಾಗಿತ್ತು ಅಂದರೆ ಒಂಚೂರು ಸಹ ಎಲ್ಲೂ ಕಹಿ ಹೊಡಿತಿರಲ್ಲ, ಅಷ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿದ್ದ ಅರ್ಶಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು, ತಾರಕ್ಕು ಮೇಕೆಗೆ ಸೊಪ್ಪು ತಿನ್ಸಕ್ಕೆ ಹೋಗಿದ್ದಾನೆ.
ಪಾಪ ಅದು ದೇವ್ರದು, ದೇವ್ರಿಗೆ ಬಿಟ್ಟಿರೋದು ಅದು ಮೇಕೆ. ದೇವರು ಪೂಜೆ ಮಾಡಿ ಕಡಿಯೋಕ್ಕೆ. ನಮ್ಮ ಮುದ್ದು ಮರಿ, ಗಿಣಿ ಮರಿ, ನೀನು ಹೋಯ್ತೀವ? ಹೋಗವ. ಕಟ್ಟೈತೆ ತಾನೇ? ಕಟ್ಟೈತೆ ತಾನೇ? ಹಾಂ, ಹುಷಾರು, ಬಿಟ್ಕಿಟ್ಬಿಟ್ಟಿರ ಗುದ್ಗಿದ್ಬಿಟ್ಟಾತು, ಹುಷಾರು, ಜೋಪಾನ.
ಫಿಶ್ ಎಲ್ಲ ತೊಳೆದಾಗಿದ್ಮೇಲೆ ಅಕ್ಕ ಇಲ್ಲಿ ಫಿಶ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತೈತೆ. ನಾನು ಮತ್ತು ಬಿಂದು ಇಬ್ಬರು ಸಹ ಮೆಹಂದಿ ಹಾಕ್ಕೊಂಡಿದ್ದು. ತೊಳ್ಕೊಂಬರೋಣ ಅಂದ್ಬಿಟ್ಟು ನಲ್ಲಿ ಹತ್ರ ಹೋದರೆ ಅಲ್ಲಿ ಮನೆ ಹತ್ರ ಎಲ್ಲೂ ನೀರಿಲ್ಲ ಅಷ್ಟೊಂದು, ಅದಕ್ಕೋಸ್ಕರ ಎಲ್ಲಾದರೂ ಬಾವಿ ಹತ್ರ ಹೋಗಿ ತೊಳ್ಕೊಂಬರೋಣ ಅಂದ್ಬಿಟ್ಟು ಟ್ಯಾಂಕರ್ ಟ್ಯಾಂಕ್ ಹತ್ರ ಹೋದೋ.
ಕಣಿ
ಬಟ್ ಅಲ್ಲಿ ನಲ್ಲಿ ಸಮೇತ ಕಿತ್ಕೊಂಬಿದ್ದೋಯ್ತು. ತುಂಬ ನೀಟಾಗಿ ಎಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಬಂದು. ಹಾಗೆ ತಾರು ಅಷ್ಟೇ ಸಿಕ್ಕಾಪಟ್ಟೆ ಆಟ ಆಡಿ ಎಲ್ಲ ಗಲೀಜಾಗೋಗಿದ್ದ. ಬಿಂದು ಅವನಿಗೂ ಸಹ ಎಲ್ಲ ನಲ್ಲಿ ಹತ್ರನೇ ಸ್ನಾನ ಮಾಡಿಸ್ತಾ ಇದ್ಲು. ಇಬ್ಬರು ಎಲ್ಲ ಸ್ನಾನ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ದೊಡ್ಡ ಬಾವಿ ಅಂತ ಇದೆ, ಅಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು, ಕೆರೆ ಎಲ್ಲ ಪಕ್ಕದಲ್ಲೇ ಇದೆ, ನೋಡಿಕೊಂಡು ಬಂದು. ಸಂಜೆ ಆಗ್ತಾ ಆಗ್ತಾ ಅಂತೂ ತಾರು ಸಿಕ್ಕಾಪಟ್ಟೆ ಹರ್ಷಿಗೆ ಹಿಂಸೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಬ್ಯಾಟು ಬಾಲ್ ಆಡೋಣ ಬಾ ಆಡೋಣ ಬಾ ಅಂತ. ಬಟ್ ತುಂಬ ಚೆನ್ನಾಗಿ ಆಡ್ತಾ ಇದ್ದ. ನೋಡ್ತಿದ್ರೆ ಒಂಥರ ಖುಷಿ ಅನಿಸುತ್ತೆ, ಬೆ ಮಕ್ಕಳು ಎಷ್ಟು ಬೇಗ ಬೆಳ್ಕೊಂಬಿಟ್ಟು ಅಂತ ಅನಿಸ್ತಾ ಇರುತ್ತೆ. ಸಂಜೆ ಮಾಮ ಚಕ್ಲಿ ಮಾಡೋದಕ್ಕೆ ಅಂದ್ಬಿಟ್ಟು ಇದನ್ನೆಲ್ಲ ನೆನೆ ಹಾಕೋಕೆ ಹೇಳಿದರು. ಇಲ್ಲಿ ಅಕ್ಕ ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಅದಷ್ಟನ್ನು ಚೆನ್ನಾಗಿ ಡ್ರೈ ರೋಸ್ಟನ್ನು ಮಾಡ್ಕೊಂಡಿದ್ದೆ. ಹಾಗೆ ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಾಕಿದ್ರು.
ಬಿಸಿಲಲ್ಲಿ
ಒಣಗಾಕಿದ್ದೆಲ್ಲ ಚೆನ್ನಾಗಿ ಒಣಗಿತ್ತು ಅದು.
ಹ್ಞೂ
ಮತ್ತು ಇವನ್ನೆಲ್ಲ ಮಿಕ್ಸ್ ಮಾಡಿದ್ರಲ್ಲ ಅದನ್ನೆಲ್ಲದನ್ನು ಸಹ, ಹಾಗೆ ಅದ್ರ ಜೊತೆ ಕಡಲೆ ಹುರ್ಗಡ್ಲೆನೂ ಸಹ ಹಾಕಿ ಇಲ್ಲಿ ರುಬ್ಸ್ಕೊಂಬರೋದಕ್ಕೆ ಅಂದ್ಬಿಟ್ಟು ಎಲ್ಲ ಕಳಿಸ್ತಾ ಇದ್ದಾರೆ.
ತಗಕ್ಕ. ಏ ಪಟಾಕಿ ಹೊಡಿತಾವ್ರು ಹೋಗಲೇ ನೋಡು. ನಾಳೆಯಿಂದ ಇನ್ನೇನು ನೋಡಿ. ಅಮ್ಮ ಬಂದು ಬಂದು ಬಳಗ ಎಲ್ಲ ಅವಳೆ.
ಚಕ್ಲಿಗೆಲ್ಲ ಮಿಕ್ಸ್ ಮಾಡಿ ಅಕ್ಕ ರಶಿ ಕೈಲೆಲ್ಲ ರುಬ್ಸ್ಕೊಂಬರೋದಕ್ಕೆ ಅಂದ್ಬಿಟ್ಟು ಕೊಟ್ಟಿದ್ರು.
ಏ ಬಾರಪ್ಪು ಈ ಕಡೆ.
ಸೊ ಅರ್ಶಿ ಎಲ್ಲ ರುಬ್ಬಿಸ್ಕೊಂಬಂದ್ಮೇಲೆ ಇಲ್ಲಿ ಪಟಾಕಿ ಇನ್ನೂ ಸ್ವಲ್ಪ ಇದ್ದ ಹೊಡೆದ್ಬಿಡೋಣ ಅಂದ್ಬಿಟ್ಟು ಎಲ್ಲರೂ ಸಹ ಇಲ್ಲಿ ಪಟಾಕಿ ಹೊಡಿತಾ ಇದ್ದೀವಿ.
ಹಿಂದೆ ಬಾ ಬರುತ್ತೆ, ಹಿಂದೆ ಬರು. ಬಿದ್ದೋಯ್ತಾ?
ಪಟಾಕಿ ಎಲ್ಲ ಹೊಡೆದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದು. ಅಷ್ಟರಲ್ಲಿ ಅಣ್ಣ ಮತ್ತು ದೊಡ್ಡಮ್ಮನೂ ಸಹ ಆಲ್ವಾಗ್ಲದಿಂದ ಬಂದಿದ್ದರು. ನಮ್ಮ ದೊಡ್ಡಮ್ಮನ ಊರು ಆಲ್ವಾಗ ಅಂದರೆ ಪಕ್ಕದಲ್ಲೇ ಇರೋವಂಥದ್ದು, ತುಂಬ ದೂರ ಏನಿಲ್ಲ. ಅಲ್ಲಿಂದ ದೊಡ್ಡಮ್ಮ ಮತ್ತು ಅಣ್ಣ ಇಬ್ಬರು ಬಂದಿದ್ದರು. ಮಾಮ ಮನೆಗೆ ಬರೋದು ಕೇಳಿದರು, ಮೀನೆಲ್ಲ ತಂದಿದ್ರಲ್ವ, ಅವರು ಬಂದರೆ ಊಟ ಮಾಡ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ನಾವೇ ಹೋಗೋಣ ಅಂತ ಅಂದ್ಕೊಂಡಿದ್ದೋ ದೊಡ್ಡಮ್ಮನ ಊರಿಗೆ. ಬಟ್ ಇಲ್ಲೇ ಎಲ್ಲ ಟೈಮ್ ಆಗೇ ಹೋಗಿತ್ತು, ಊರಿಗೆ ಹೋಗೋಷ್ಟು ನಮಗೆ ಟೈಮ್ ಇರಲೇ ಇಲ್ಲ. ಅದರಿಂದ ದೊಡ್ಡಮ್ಮ ಮತ್ತು ಅಣ್ಣನ ಇಲ್ಲೇ ಕರೆಸ್ತೀನಿ ಅಂದ್ಬಿಟ್ಟು ಮಾಮ ಮನೆಗೆ ಕರೆಸಿದ್ರು.
ಇಲ್ಲಿ ಅರ್ಶಿ ಅಷ್ಟರಲ್ಲಿ ಆಲೇ ರುಬ್ಬಿಸ್ಕೊಂಬಂದಿದ್ದ, ನೋಡ್ತಿರ್ಬೋದು. ಇದೇ ಚಕ್ಲಿ ಹಸಿಟ್ಟು ರೆಡಿ ಇದೆ. ನಾವು ಮಾಡಬೇಕಾದ್ರೆ ಅದಕ್ಕೆ ಖಾರದ ಪುಡಿ ಮತ್ತು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ನಮಗೆ ಯಾವಾಗ ಬೇಕೋ ಆವಾಗ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಅದೊಂದು ಹಸಿಟ್ಟು ರೆಡಿ ಇದ್ದರೆ. ಹಾಗೆ ರಾತ್ರಿ ಎಲ್ಲ ಮೀನು ಸಾಂಬಾರು, ತವಾ ಫ್ರೈ ಎಲ್ಲ ತಿಂದು, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಮನೆ ಹತ್ರನೇ ಬಳೆಯವರು ಮತ್ತು ಕ್ಲಿಪ್ಸ್ ಅವೆಲ್ಲ ಮಾರ್ಕೊಂಬರ್ತಾರಲ್ಲ, ಅವ್ರು ಬಂದಿದ್ದರು, ಎಲ್ಲ ಪರ್ಚೇಸ್ ಮಾಡ್ತಾಯಿದ್ರು. ಹಳ್ಳಿ ಕಡೆನೇ ಚೆಂದ, ಇಲ್ಲಾಂದರೆ ನಾವು ಬ್ಯಾಂಗಲ್ ಸ್ಟೋರ್ಗಳಿಗೆ ಹೋಗಬೇಕು. ಬಟ್ ಹಳ್ಳಿ ಕಡೆ ಎಲ್ಲ ಅಲ್ಲಿಂದ ಬ್ಯಾಂಗಲ್ ಸ್ಟೋರೇ ಮನೆ ಮುಂದೆ ಬಂದುಬಿಡುತ್ತೆ, ಏನು ಬೇಕೋ ತೊಗೋಬೋದು.
ಆಲ್ಮೋಸ್ಟ್ ಆಲ್ಮೋಸ್ಟ್ ಆಂಜನೇಯ ಸ್ವಾಮಿ ಬಿಟ್ಟು ಇನ್ಯಾರನ್ನೂ ಹಾಕಲ್ಲ.
ಹಾಗೆ ಕೆಳಗಡೆ ಮನೆ ಅಜ್ಜಿ ಮನೆಗೆ ಹೋಗಬೇಕಿತ್ತು, ಅವ್ರ ಮನೆಗೆ ಹೋಗ್ಬಿಟ್ಟು ಇನ್ನೇನು ಊರಿಗೆ ಹೊರಟೋಗ್ತೀವಲ್ವ, ಹೋಗೋಕೆ ಮುಂಚೆ ಅವ್ರ ಮನೇನೂ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅವ್ರು ಮುಂಚೆನೇ ಹೇಳಿದರು, ಮನೇಲಿ ಮರಿ ಪಾಲು ಹಾಕ್ತಾಯಿದ್ದಾರೆ, ಇದನ್ನೆಲ್ಲ ತೊಗೊಂಡಿರ್ತೀವಿ, ಅಂದರೆ ಮಟನ್ ತೊಗೊಂಡಿರ್ತೀವಿ, ಊಟಕ್ಕೆ ಬನ್ನಿ ಅಂದ್ಬಿಟ್ಟು ಅಜ್ಜಿ ಮನೆ ಹೇಳಿದರು. ಅದಕ್ಕೋಸ್ಕರ ಇಲ್ಲಿ ಅಜ್ಜಿ ಮನೆಗೆ ಹೋಗೋದಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಗಾಯ್ಸ್,
ತಿಂದಾದ್ಮೇಲೆ ಅವ ತಿಂದಾದ್ಮೇಲೆ ಏನು ಮಾಡೋದು?
ತಿಂದಾದ್ಮೇಲೆ ಹೋಗೋದು ಕಣೋ ಕೊಳ್ಳೇಗಾಲಕ್ಕೆ.
ಮಾಮಾರ ಮನೆ ಮಟನ್ ಸಾಂಬಾರು, ಮುದ್ದೆ, ಮೊಟ್ಟೆ ಎಲ್ಲ ಬೇಯಿಸಿದ್ರು. ತುಂಬಾ ಚೆನ್ನಾಗಿತ್ತು ಸಾಂಬಾರೆಲ್ಲ. ನಾನು, ಬಿಂದು, ಋತ್ವಿಕ್, ತಾರಕ್ ಎಲ್ಲರೂ ಸಹ ಊಟ ಮಾಡಿಕೊಂಡು ಬಂದು ಅಲ್ಲಿಂದ ಬರೋ ಅಷ್ಟರಲ್ಲಿ ನನ್ನ ಫ್ರೆಂಡು ಊರಲ್ಲೇ ಒಂದು ಗೃಹ ಪ್ರವೇಶ ಇತ್ತು, ಗೃಹ ಪ್ರವೇಶಕ್ಕೆ ಬಂದಿದ್ಲು. ಫ್ರೆಂಡು ತಂಗಿ ಅಂತ ಹೇಳ್ಬೋದು, ಫ್ರೆಂಡ್ಗಿಂತ ಹೆಚ್ಚಾಗಿ, ಯಾಕೆಂದರೆ ನನಗಿಂತ ಒಂದು ವರ್ಷ ಚಿಕ್ಕವಳು. ಬಟ್ ನನ್ನ ನಾನು ಅವಳು ಒಂದೇ ಕ್ಲಾಸಲ್ಲಿ ಓದಿದ್ದು. ನನ್ನ ಎರಡನೇ ಕ್ಲಾಸ್ ಎರಡು ಸಲ ಹಾಕಿದರು. ಒಂದು ಸಲ ಬ್ಯಾಂಗ್ಳೂರಲ್ಲಿ ಓದಿದ್ದೆ, ಮತ್ತು ಎರಡನೇ ಕ್ಲಾಸಿಂದನೇ ಊರಲ್ಲೂ ಸಹ ಕಂಟಿನ್ಯೂ ಮಾಡಿದರು. ಅದರಿಂದ ಎರಡನೇ ಕ್ಲಾಸ್ನ ಎರಡು ಸಲ ಓದ್ದಂಗಾಯಿತು ನಾನು. ತುಂಬ ವರ್ಷ ಆಗಿತ್ತು ಅವಳನ್ನು ಮಾತಾಡಿಸ್ತಾ. ಎಷ್ಟು ಖುಷಿ ಆಯಿತು ಅಂದರೆ, ಅವಳು ನಿಜವಾಗ್ಲೂ ನನ್ನ ಹುಡುಕೋ ಅಷ್ಟೊಂದು ಹುಡುಕೊಂಬಂದು ಮಾತಾಡಿಸ್ತಾಳೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಒಂಥರ ಖುಷಿ ಅನ್ನಿಸ್ತು. ಹಾಗೆ ಅವಳು ಮಾತಾಡಿಸ್ಕೊಂಡು ಮಕ್ಕಳನ್ನೆಲ್ಲ ಎಷ್ಟು ಜನ ಮಕ್ಕಳು, ಅವ್ಳಿಗೆ ಎಷ್ಟು ಜನ ಮಕ್ಕಳು ಅಂತೆಲ್ಲ ಕೇಳ್ಕೊಂಡು ಇಬ್ರುನು ಮಾತಾಡ್ತಾ ಫಂಕ್ಷನ್ಗೆ ಹೋಗ್ಬೇಕಿತ್ತಲ್ಲ, ಸೊ ಅವಳು ಹೊರಟೋದ್ಲು. ಇಲ್ಲಿಗೆ ತರೋದಕ್ಕೆ ಅಂದ್ಬಿಟ್ಟು ಮಾಮ ಕರ್ಜಿಕಾಯಿ ಮತ್ತು ಚಕ್ಲಿ ಎಲ್ಲ ಮಾಡ್ಕೊಂಡು ಹೋಗಿ ಅಂದರು. ಬಟ್ ಚಕ್ಲಿ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ತುಂಬಾ ಲೇಟಾಗಿ ಹೋಗಿತ್ತು. ನಾನಿಲ್ಲಿ ಚ ಇದಕ್ಕೆ ಕರ್ಜಿಕಾಯಿ ಒಳಗಡೆ ಸ್ಟಫಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು ಕಡಲೆ, ಕೊಬ್ಬರಿ, ಬೆಲ್ಲ ಮತ್ತು ಏಲಕ್ಕಿ ಇದಿಷ್ಟನ್ನೇ ಪೌಡರ್ ಮಾಡಿ ಹಾಕಿರೋವಂಥದ್ದು. ಹಾಗೆ ಮೈದಾ, ಅರಶಿನ ಮತ್ತು ಅದನ್ನು ಚೆನ್ನಾಗಿ ನಾ ಇದು ಮಾಡಬೇಕು ಅಂದರೆ
ಗಟ್ಟಿಯಾಗಿ ಕಲಿಸ್ಕೋಬೇಕು. ಗಟ್ಟಿಯಾಗಿ ಕಲಿಸ್ಕೊಂಡಿರೋದನ್ನು ಈ ಥರ ಸ್ಟಫಿಂಗ್ ಮಾಡಿ ಮಾಮೂಲಿ ಮೋಲ್ಡಲ್ಲಿ, ಕರ್ಜಿಕಾಯಿ ಮೋಲ್ಡಲ್ಲಿ ಪ್ರೆಸ್ ಮಾಡಿ ಎಣ್ಣೆಯಲ್ಲಿ ಕರೆದ್ರೆ ನಮ್ಮ ಒಂದು ಚ ಕರ್ಜಿಕಾಯಿ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿತ್ತು ಕರ್ಜಿಕಾಯಿ. ಒಳಗಡೆ ಸ್ಟಫಿಂಗು ಅಷ್ಟೇ ತುಂಬ ತುಂಬ್ದಂಗೆ ಇತ್ತು. ನೋಡ್ತಿರ್ಬೋದು ಕರ್ಜಿಕಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಕರ್ಜಿಕಾಯಿ ಎಲ್ಲ ಮಾಡಿ ತಿಂದು, ರಾಧಾ ಅಂದರೆ ನಮ್ಮ ಮಾಮನ ಮಗಳು ಬಸ್ಸಾರು ಮಾಡಿದ್ಲು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ಲು. ಸೊ ಬಸ್ಸಾರಲ್ಲಿ ಮುದ್ದೆ ಊಟ ಮಾಡಿಕೊಂಡು ಹುತ್ರಿಯಿಂದ ಹೊರಟು ಇನ್ನೇನು ಊರಿಗೆ ಬರಬೇಕಿತ್ತು, ಯಾಕೆಂದರೆ ಮಕ್ಳಿಗೆಲ್ಲ ಸ್ಕೂಲ್ ಇತ್ತು, ಅದಕ್ಕೋಸ್ಕರ ಬಂದುಬಿಡೋಣ ಅಂದ್ಬಿಟ್ಟು ಹೊರಟು. ನಮ್ಮೂರಿಂದ ಕುಣಿಗಲ್ಗೆ ಬಂದು ಕುಣಿಗಲಿಂದ ಮದ್ದೂರು ಬಸ್ ಹತ್ತಿ, ಮದ್ದೂರಿಂದ ಮತ್ತೆ ಕೊಳ್ಳೇಗಾಲ ಬಸ್ ಹತ್ತಿ ಬರಬೇಕಿತ್ತು. ಅಲ್ಲಿಂದ ಎಲ್ಲ ಕಡೆಯೂ ಬಸ್ಸು ಸಿಕ್ತೋ, ಎಲ್ಲೂ ಸಹ ರಶ್ ಇದ್ರೂ ಸೀಟ್ಗಳೆಲ್ಲ ಸಿಕ್ದೋ. ತುಂಬಾ ಚೆನ್ನಾಗಿತ್ತು. ಮೂರು ನಾಲ್ಕು ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಕ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching. Bye.